ಮಮ ಸ್ವಪ್ನ
ದರ್ಶನಂ ತನ್ನಿದರ್ಶನಂ.
ದರ್ಶನಂ ತನ್ನಿದರ್ಶನಂ ದರ್ಶನಂ ತನ್ನಿದರ್ಶನಂ.
ಇದು ಅಲ್ಲಿ ಅನೇಕ ಜನ ಹೆಣ್ಣು ಮಕ್ಕಳೆಲ್ಲ ರಾಕ್ಷಸಿಯರಿಲ್ಲಿದ್ರಲ್ಲ, ಅದರಲ್ಲಿ ಒಬ್ಳು ಎದ್ದು ಮಾತಾಡ್ತಾಳೆ. ಯಾರು ಅಂತ ಮುಂದಿನ ಮಾತಿನಲ್ಲಿದೆ. ಆತ್ಮಾನಂ ಖಾದತಾ ನಾರ್ಯ ನ ಸೀತಾಂ ಸಾಧು ಸಮ್ಮತಾಂ. ಹೇ ಅನಾರ್ಯಾಹ, ಎಲೈ ರಾಕ್ಷಸ ಸ್ತ್ರೀಯರೇ, ನೀವೆಲ್ಲ ನನ್ನನ್ನು ತಿನ್ನಿ. ಆತ್ಮಾನಂ ಖಾದತ, ನೀವೆಲ್ಲ ಸೇರಿ, ಅವ್ರು ಹೇಳಿದ್ರಲ್ಲ ಹಿಂದಿನ ಪದ್ಯದಲ್ಲಿ ಏನು ಅಂದ್ರೆ, ಎಲ್ಲ ಹರಿದು ಹಂಚಿ ತಿಂದು ಬಿಡ್ತೇವೆ, ಸುರೆಯ ಜೊತೆಗೆ ಮದ್ಯದ ಜೊತೆಗೆ ಟೇಸ್ಟ್ ಮಾಡ್ತೇವೆ, ಹಾಗೆ ಹೀಗೆ ಅಂತ ಹೆದರಿಸಿದ್ರಲ್ಲ, ಅದಕ್ಕೆ ಅವಳು ಪ್ರತಿಕ್ರಿಯಿಸಿದ ರೀತಿ. ಅವಳು, ನಾವು ಮುಂದೆ ಬಂದ್ವಾ ಅಂತ ಒಂದು ಶ್ಲೋಕ ಇಲ್ವಾ? ಕರೆಕ್ಟ್ ಇದೀವ? ಹಿಂದಿನ 37ನೇ ಶ್ಲೋಕ ಆಗಿದೆಯಾ? ಹಿಂದಿನ ಶ್ಲೋಕಕ್ಕೆ ಹೋಗಿ. 37 ಇದಾಯ್ತಾ ಶ್ಲೋಕ?
ಇದೇ ಆಗ್ಬೇಕಲ್ವಾ? ಯಾವ ಶ್ಲೋಕ?
36 ಅನ್ಸುತ್ತೆ.
ಮೊನ್ನೆ ಆಯ್ತು ಅನ್ಸುತ್ತೆ, ಅದಕ್ಕೆ ನಾನು.
ಇಲ್ಲ, ಈ ಶ್ಲೋಕ ಆಗ್ಬೇಕು. ತತ್ರೈವ ತ್ರಿಜಟಾ ನಾಮ. ಅದು ಹಿಂದಿನ ಏನ್ ಹೇಳಿದ್ರು ಅಂದ್ರೆ 36, ಹೌದು 36 ಆಗ್ಬೇಕಾದ್ದು.
ಹಾ, ಸರಿ.
ಅವಳ ದುಃಖ ಹೇಗಿತ್ತು ಅಂತ ಕೊನೆ ಸಾಲು, ಹಿಂದಿನ ಸಾಲಿನಲ್ಲಿ ಏನ್ ಬಂತು ಅಂದ್ರೆ, ಅವಳು ಅತ್ಯಂತ ದುಃಖ ಪಟ್ಲು. ಇಡೀ ಮೂರು ಲೋಕದ ಅಷ್ಟೂ ದುಃಖ ಅವಳಿಗೆ ಒಟ್ಟಿಗೆ. ಅವಳು ಶಿಂಶಪ ವೃಕ್ಷದ ಹತ್ರ ಹೋಗ್ಬೇಕಾದ್ರೆ ಎಲ್ಲ ಅವಳ ಸುತ್ತ ನುಗ್ಗಿ ಅವಳನ್ನ ತಮಾಷೆ ಮಾಡಿದ್ರು, ನಿನ್ನನ್ನೆಲ್ಲ ಹರಿದು ಹಂಚಿ ತಿಂದು ಬಿಡ್ತೇವೆ ಅಂತ. ಆಗ ಅವಳು ಅಳ್ತಾಳೆ, ಕ್ವಭವಾನ್ ರಾಮ, ಎಲ್ಲಿದ್ಯೋ ರಾಮಚಂದ್ರ, ಇಷ್ಟು ನನ್ನನ್ನ ಇವರೆಲ್ಲ ಹಿಂಸಿಸ್ತಾ ಇದ್ದಾರೆ ಅಂತ ಅಳ್ತಾಳೆ. ಅಳುವಾಗ ಈ ದುಃಖ ಹೇಗಿತ್ತು ಅಂತ ಹೇಳಲಿಕ್ಕೆ ಇಡೀ ಜಗತ್ತಿನ ಎಲ್ಲಾ ಕಡೆಯ ದುಃಖವನ್ನು ಒಟ್ಟು ಸೇರಿಸಿದ್ರೆ ಅದು ಈ ಸೀತೆಯ ಕಣ್ಣಿನಿಂದ ಆ ದುಃಖದ ಧಾರೆ ಹರಿಯಿತು, ಕರುಣರಸ ಅನ್ನೋದು ತುಂಬಿ ತುಳುಕಿತು ಅಂತ ಹಿಂದಿನ ಪದ್ಯದಲ್ಲಿ ಬಂತು. ಈಗ ಮುಂದಿನ ಇಲ್ಲಿಂದ ಆಗ್ಬೇಕು ಈ ಶ್ರುತ್ವ. ಮೇಘ ಅವರು ಹೇಳಿ, ಶ್ರುತ್ವಾ ವಿಲಾಪಂ ತಸ್ಯಾಸ್ತಂ
ಶ್ರುತ್ವಾ ವಿಲಾಪಂ ತಸ್ಯಾಸ್ತಂ. ಶ್ರುತ್ವಾ ವಿಲಾಪಂ ತಸ್ಯಾಸ್ತಂ.
ರಾವಣಾಯ ನಿವೇದ್ಯ ಚ
ರಾವಣಾಯ ನಿವೇದ್ಯ ಚ. ರಾವಣಾಯ ನಿವೇದ್ಯ ಚ.
ರಾಕ್ಷಸ್ಯೋ ಭಕ್ಷಯಿಷ್ಯಾಮಃ
ರಾಕ್ಷಸ್ಯೋ ಭಕ್ಷಯಿಷ್ಯಾಮ. ರಾಕ್ಷಸ್ಯೋ ಭಕ್ಷಯಿಷ್ಯಾಮ.
ತ್ವಾಮಿತ್ಯಭ್ಯಾಪತನ್ನಿಮಾಂ.
ತ್ವಾಮಿತ್ಯಭ್ಯಾಪತನ್ನಿಮಾಂ. ತ್ವಾಮಿತ್ಯಭ್ಯಾಪತನ್ನಿಮಾಂ.
ತಸ್ಯಾಹ ವಿಲಾಪಂ ಶ್ರುತ್ವ, ರಾಕ್ಷಸಿಯರೆಲ್ಲ ಆ ಸೀತೆಯ ಸುಸ್ವರಂ ಅತ್ಯಂತ ಸುಮಧುರವಾದ ಅಳುವನ್ನ ಕೇಳಿ ಅದನ್ನ ರಾವಣನಿಗೆ ಹೇಳಿ, ಈ ರೀತಿ ಅವಳು ಅಳ್ತಾ ಇದ್ದಾಳೆ ಅಂತ ಹೇಳಿ ನಾವು ಅದಕ್ಕೆ ಅವಳನ್ನ ತುಂಬಾ ರೀತಿಯಿಂದ ಭಕ್ಷಯಿಷ್ಯಾಮಹ ಅಂತ ಹೇಳ್ತಾ ಇಮಾಂ ಸೀತಾಂ ಅಭ್ಯಾಪತನ್, ನಾವು ರಾವಣನಿಗೆ ಹೇಳಿ ಈ ರೀತಿ ನೀನು ಅಳ್ತಾ ಇರೋದನ್ನ ತೋರಿಸಿ ನಿಮ್ಮನ್ನು ತಿಂದು ಬಿಡ್ತೇವೆ ಅಂತ ಅಭ್ಯಾಪತನಂದ್ರೆ ಅವಳ ಮೇಲೆ ಎರಗಿದರು. ಮತ್ತೆ ಒಂದ್ಸರ್ತಿ ಅಳ್ತಾ ಇದ್ಲು, ಹೇಳಿದ್ರೆಲ್ಲ ಸುತ್ತುವರೆದು, ಮತ್ತೆ ತಮ್ಮ ವಿಕಾರವಾದ ರೂಪಲಾವಣ್ಯಗಳಿಂದ ಅವಳನ್ನ ಹೆದರಿಸುವ ಪ್ರಯತ್ನವನ್ನು ಮುಂದುವರಿಸ್ತಾರೆ. ರಾಕ್ಷಸರೆಲ್ಲ ತ್ವಾಂ ಭಕ್ಷಯಿಷ್ಯಾಮಹ ಅಂತ ಹೇಳ್ತಾ ಹೇಳ್ತಾ ಮತ್ತೆ ಮತ್ತೆ, ಅಂದ್ರೆ ಒಂದ್ಸರ್ತಿ ಹೋಗಿ ರಿಪೋರ್ಟ್ ಕೊಟ್ಟು ಬಂದಿದ್ದಾರೆ, ನೀವು ಅದಕ್ಕೆಲ್ಲ ಅಳುದಕ್ಕೆಲ್ಲ ಹೆದರಬಾರ್ದು, ನೀವು ಅಳುದಕ್ಕೆಲ್ಲ ಈ ಟೈಮಲ್ಲಿ ಇನ್ನೂ ಅಳಿಸ್ಬೇಕು, ಆಗ್ಲೇ ಅವರು ಅಸಹಾಯಕರಾಗಿ ನಿಮ್ಮ ಮಾತಿಗೆ ಶರಣಾಗ್ತಾರೆ, ಇಲ್ಲಾಂದ್ರೆ ಅವರು ಹಾಗೆಲ್ಲ ಒಪ್ಪಿಕೊಳ್ಳೋರಲ್ಲ ಅಂತ ಮತ್ತೆ ರಾವಣ ಹೇಳಿ ಕಳಿಸಿದ್ದಾನೆ. ಆಗ ಮತ್ತೆ ಭಕ್ಷಯಿಷ್ಯಾಮಸ್ತ್ವಾಂ, ತಿಂದು ಬಿಡ್ತೇವೆ ನಿನ್ನ, ತಿಂದು ಬಿಡ್ತೇವೆ ಅಂತ ತಿನ್ಲಿಕ್ಕೋಸ್ಕರನೇ ಎರಗಿ ಬಂದವರ ಹಾಗೆ ಕೈಯಲ್ಲೆಲ್ಲ ಉಗುರು ತೋರಿಸ್ತಾ, ಹಲ್ಲೆಲ್ಲ ಮಸೀತಾ, ಕಣ್ಣಲ್ಲೆಲ್ಲ ಕೆಂಪು ಕಾಣಿಸ್ತಾ, ಬಾಯಲ್ಲೆಲ್ಲ ನೆತ್ತರು ಸುರಿದದ್ದನ್ನ ಹಾಗೆ ತೋರಿಸ್ತಾ ಅವಳ ಹತ್ರ ನುಗ್ಗಿ ಬರ್ತಾರೆ. ಅದು ಆ ಹೊತ್ತಿಗೆ ಅಂದ್ರೆ ತಿಂದೇ ಬಿಡ್ತೇವೆ, ಅವನು ಹೇಳಿದಾನೆ ತಿಂದು ಬಿಡ್ಬೇಕಿದ್ರೆ ಅಂತ. ಆಗ ಏನಾಯ್ತು ಅನ್ನೋದು ಮುಂದಿನ ಶ್ಲೋಕ ಹೇಳುತ್ತೆ. ಶ್ರುತ್ವಾ ವಿಲಾಪಂ ತಸ್ಯಾಹ ರಾಕ್ಷಸ್ಯಃ ತಸ್ಯಾಹ ವಿಲಾಪಂ ಶ್ರುತ್ವ ಸೀತಾಯಾಹ ದುಃಖಂ ಸೀತಾಯಾಹ ರೋದನಂ ಶ್ರುತ್ವ ತಾಹ ರಾಕ್ಷಸ್ಯಃ ದಶಾನನಾಯ ಸರ್ವಂ ನ್ಯವೇದಯನ್, ಎಲ್ಲವನ್ನು ಒಪ್ಪಿಸಿದರು.
ತೇನ ಪುನಃ ಪ್ರೇಷಿತಾಃ ಏತಾಃ ರಾಕ್ಷಸ್ಯಃ ಇದಾನೀಮೇವ ತ್ವಾಂ ಹನಿಷ್ಯಾಮಃ ಹತ್ವಾ ಭಕ್ಷಿಷ್ಯಾಮಃ ಇತಿ ತಸ್ಯಾಹ ಉಪರಿ ಅಭ್ಯಾಪತನ್ ಅಭ್ಯಾಗಚ್ಚನ್ ಇತಿ ಅಸ್ಯ ಶ್ಲೋಕಸ್ಯ ಭಾವಾರ್ಥಃ. ಈಗಲೇ ತಿಂದು ಬಿಡ್ತೇವೆ ಅಂತ ಹೊರಟ್ರು. ತಿಂದ್ಬಿಡ್ತಿದ್ರೋ ಏನೋ ಹೇಳಿದಾನೆ ಅನ್ಸುತ್ತೆ ಅವ್ನು, ತಿಂದ್ಬಿಡಿ ಅಂತ. ಆಗ ಏನಾಯ್ತು ಅಂತ. ಶ್ರುತ್ವಾ ತ್ವಾ ಪ್ರತ್ಯಯಂತಮವ್ಯಯಂ ವಿಲಾಪಂ ದ್ವಿತೀಯ ಏಕ ತಸ್ಯಾಹ ಷಷ್ಠಿ ಏಕ ತಂ ದ್ವಿತೀಯ ಏಕ ರಾವಣಾಯ ಚತುರ್ಥಿ ಏಕ ನಿವೇದ್ಯ ಲ್ಯಪ್ರತ್ಯಯಂತಂ ಅವ್ಯಯಂ ಚ ಅವ್ಯಯ ರಾಕ್ಷಸ್ಯಃ ರಾಕ್ಷಸೀ ರಾಕ್ಷಸ್ಯೌ ರಾಕ್ಷಸ್ಯಃ ಸ್ತ್ರೀಲಿಂಗ ಪ್ರಥಮ ಬಹು ಭಕ್ಷಯಿಷ್ಯಾಮಃ ಭಕ್ಷಯಿಷ್ಯತಿ ಭಕ್ಷಯಿಷ್ಯಥಃ ಭಕ್ಷಯಿಷ್ಯಂತಿ ಅದರ ಬಹುವಚನ ಭಕ್ಷಯಿಷ್ಯಾಮಃ. ತ್ವಾಂ ನಾವೆಲ್ಲರೂ ನಿನ್ನನ್ನ ತಿಂದು ಬಿಡ್ತೇವೆ. ಉತ್ತಮ ಪುರುಷ ಬಹುವಚನ, ತ್ವಾಂ ದ್ವಿತೀಯ ವಿಭಕ್ತಿ ಏಕವಚನ, ತ್ವಾಂ ನಿನ್ನನ್ನು, ಇತಿ ಅವ್ಯಯ ಅಭ್ಯಾಪತನ್ ಎರಗಿದರು, ಪತತಿ ಅಪತತ್ ಅಪತನ್ ಲಂಗ್ ಪ್ರಥಮ ಬಹು ಅಭ್ಯಪತತಿ ಅಭ್ಯಾಪತತ್ ಅಭ್ಯಾಪತನ್ ಅಪತತಾಂ ಅಪತನ್ ಅಂತ ರೂಪ. ಇಮಾಂ ಸ್ತ್ರೀಲಿಂಗ ದ್ವಿತೀಯ ಭಕ್ತಿ ಏಕವಚನ. ದೀಪ ಅವ್ರು ಹೇಳಿ. ತತ್ರೈವ ತ್ರಿಜಟಾ ನಾಮ
ತತ್ರೈವ ತ್ರಿಜಟಾ ನಾಮ ತತ್ರೈವ ತ್ರಿಜಟಾ ನಾಮ
ಶುದ್ಧ ಭಾವ ನಿಶಾಚರೀ
ಶುದ್ಧ ಭಾವ ನಿಶಾಚರಿ ಶುದ್ಧ ಭಾವ ನಿಶಾಚರಿ
ಶಯಾನ ಶಯನೇ ವೃದ್ಧ
ಸ್ವಯಾನ ಶಯನೆ ನಿದ್ರಾ ಸ್ವಯಾನ ಶಯನೆ ನಿದ್ರಾ
ಗಾಮುದಾರಾಮುದಾಹರನ್ ಉದಾಹರತ್.
ಗಾಮುದಾರಾಮುದಾಹರತ್ ಗಾಮುದಾರಾಮುದಾಹರತ್.
ಅಲ್ಲೇ ಒಬ್ಳು ಒಳ್ಳೆಯ ಮನಸ್ಸಿನ ರಾಕ್ಷಸಿಯು ಇದ್ಲು. ನಿಶಾಚರಿ, ಶುದ್ಧ ಭಾವ, ಆದ್ರೆ ಮನಸ್ಸು ತುಂಬಾ ಒಳ್ಳೇದು, ರೂಪ ಮಾತ್ರ ಕೆಟ್ಟದಿತ್ತು, ಯಾವುದೋ ಶಾಪಗ್ರಸ್ತ ಜೀವ. ಅವಳೇ ಮುಂದೆ ಸುಭದ್ರೆಯಾಗಿ ಹುಟ್ಟುತ್ತಾಳೆ, ಕೃಷ್ಣನಿಗೆ ತಂಗಿಯಾಗಿ ಹುಟ್ಟುತ್ತಾಳೆ ಈ ಒಳ್ಳೆ ಕೆಲಸ ಮಾಡಿದ್ದಕ್ಕಾಗಿ. ಅವಳ ಹೆಸರು ತ್ರಿಜಟಾ ಅಂತ, ಬಹುಶಃ ಮೂರು ಜಡೆ ಹಾಕೊಳ್ತಿದ್ಲು ಅನ್ಸುತ್ತೆ. ನಿಶಾಚರಿ ಶುದ್ಧ ಭಾವ ತ್ರಿಜಟಾ ನಾಮ ತತ್ರೈವ ಶಯನೇ ಶಯಾನ. ಅವಳು ವೃದ್ಧ, ಸ್ವಲ್ಪ ವಯಸ್ಸಾದವಳು, ಸ್ವಲ್ಪ ಜೀವನದ ಅನುಭವಗಳನ್ನ ಕಂಡವಳು. ಶಯಾನ ಅಲ್ಲೇ ಕಾಲು ನೀಡಿ ಮಲಗ್ಬಿಟ್ಟಿದ್ಲು, ಒಂದು ಹಾಸಿಗೆ ಹಾಸಿ ಮಲ್ಕೊಂಡ್ಬಿಟ್ಟಿದ್ಲು. ಇವರೆಲ್ಲ ಕಿರ್ಚಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ, ಬೊಬ್ಬೆ ಹೊಡಿತಾ ಇದ್ದಾರೆ, ಅವಳನ್ನ ಅಟ್ಯಾಕ್ ಮಾಡುವ ಹಂತಕ್ಕೆ ಹೋಗಿದ್ದಾರೆ. ಆಗ ಉದಾರಾಂ ಗಾಂ ಉದಾಹರತ್, ಉದಾರ ಅಂದ್ರೆ ದೋಷವಿಲ್ಲದ ಸಮಾಧಾನದ, ಗಾಂ ಮಾತನ್ನು, ಉದಾಹರತ್ ತ್ರಿಜಟ ಹೇಳಿದಳು, ಆ ಎಲ್ಲ ರಾಕ್ಷಸಿಯರನ್ನು ಕುರಿತು ಹೇಳಿದಳು. ತತ್ರೈವ ತ್ರಿಜಟಾ ನಾಮ ಶುದ್ಧ ಭಾವ ನಿಶಾಚರೀ.
ರಾತ್ರೌ ರಾತ್ರಿಂಚರ, ರಾತ್ರಿಂಚರ ಅಂದ್ರೆ ರಾಕ್ಷಸಿ ಅಂತ ಅರ್ಥ. ರಾತ್ರಿಂಚರ ಪರಂತು ನ ರಾಕ್ಷಸಿ, ಶುದ್ಧ ಮನಸ್ವಿನಿ. ಸಾ ತ್ರಿಜಟ ವೃದ್ಧ ಆಸೀತ್, ತತ್ರೈವ ಆಸೀತ್, ಶಯನೆ ಶಯಾನಾ ಆಸೀತ್. ಸಾ ಕಿಂಚಿತ್ ಉದಾಹರತ್, ಕಿಮಪಿ ವಾಕ್ಯಂ ಸಾ ಅವೋಚತ್. ತತ್ರೈವ, ತತ್ರ ಏವ ವೃದ್ಧಿ, ತತ್ರ ಅವ್ಯಯ, ಏವ ಅವ್ಯಯ, ತ್ರಿಜಟಾ ಸ್ತ್ರೀಲಿಂಗ ಪ್ರಥಮ ಏಕ, ನಾಮ ಅವ್ಯಯ, ಶುದ್ಧ ಭಾವ, ಶುದ್ಧ ಭಾವ ಯಸ್ಯಾಹ ಸಾ, ಶುದ್ಧವಾದ ಮನಸ್ಸು, ಭಾವ ಅಂದ್ರೆ ಮನಸ್ಸು ಅಂತ ಅರ್ಥ, ಶುದ್ಧವಾದ ಮನಸ್ಸು ಉಳ್ಳವಳು, ಪ್ರಥಮ ವಿಭಕ್ತಿ ಏಕವಚನ. ನಿಶಾಯಾಂ ಚರತಿ ಇತಿ ನಿಶಾಚರೀ, ರಾತ್ರಿಯ ಹೊತ್ತು ತಿರುಗುವವಳು. ಶಯಾನ, ಶಾನಚ್ ಪ್ರತ್ಯಯ ಅಂತ ಶಬ್ದ, ಸ್ತ್ರೀಲಿಂಗ ಪ್ರಥಮ ಏಕ. ಶಯನೆ ಹಾಸಿಗೆಯಲ್ಲಿ, ತೃತೀಯ ಸಾರಿ ಸಪ್ತಮಿ ಏಕ. ವೃದ್ಧ ಸ್ತ್ರೀಲಿಂಗ ಪ್ರಥಮ ಏಕ. ಗಾಂ ಗೌಹು ಗಾವು ಗಾವಹ ಗಾಂ ದ್ವಿತೀಯ ಏಕ, ಸ್ತ್ರೀಲಿಂಗ ದ್ವಿತೀಯ ಏಕ. ಉದಾರಾಂ ಆಕಾರಾಂತ ಸ್ತ್ರೀಲಿಂಗ ದ್ವಿತೀಯ ಭಕ್ತಿ ಏಕವಚನ. ಉದಾಹರತ್ ಉತ್ ಆಹರತ್, ಹೃನ್ಹರಣೆ ಲಂಗ್ ಪ್ರಥಮ ಏಕ. ಆಹರತ್ ಆಹರತಾಂ ಆಹರನ್ ಆಹರಹ ಆಹರತಂ ಆಹರತ ಆಹರಂ ಆಹರಾವ ಆಹರಾಮ. ಆಹಾರಂ ಅನ್ನೋದ್ರೆ ನಾನು ತರುವೆನು, ನಾವಿಬ್ಬರು ತರುವೆವು, ನಾವೆಲ್ಲರೂ ತರುವೆವು ಅಂತ ಒಟ್ಟು ಅದರ ರೂಪ. ನೆಕ್ಸ್ಟ್ 37 ಚೈತನ್ಯ ಅವರು ಹೇಳಿ. ಆತ್ಮಾನಂ ಖಾದತಾ ನಾರ್ಯಾ
ಆತ್ಮಾನಂ ಖಾದತಾ ನಾರ್ಯ ಆತ್ಮಾನಂ ಖಾದತಾ ನಾರ್ಯ
ನ ಸೀತಾಂ ಸಾಧು ಸಮ್ಮತಾಂ
ನ ಸೀತಾಂ ಸಾಧು ಸಮ್ಮತಾಂ ನ ಸೀತಾಂ ಸಾಧು ಸಮ್ಮತಾಂ
ನೇಯಂ ಶೋಚ್ಯಾ ಮಮ ಸ್ವಪ್ನ
ನೇಯಂ ಶೋಚ್ಯ ಮಮ ಸ್ವಪ್ನ ನೇಯಂ ಶೋಚ್ಯ ಮಮ ಸ್ವಪ್ನ
ದರ್ಶನಂ ತನ್ನಿದರ್ಶನಂ.
ದರ್ಶನಂ ತನ್ನಿದರ್ಶನಂ ದರ್ಶನಂ ತನ್ನಿದರ್ಶನಂ.
ಹೇ ಅನಾರ್ಯಾಹ, ಎಲೈ ರಾಕ್ಷಸಿಯರೇ, ಆತ್ಮಾನಂ ಖಾದತ, ನನ್ನನ್ ತಿನ್ನಿ, ನ ಸೀತಾಂ, ಯಾವ ಕಾರಣಕ್ಕೂ ಸೀತೆಯನ್ನ ತಿನ್ಬೇಡಿ. ಯಾಕೆಂದ್ರೆ ಸಾಧು ಸಮ್ಮತಾಂ, ಅವಳು ತುಂಬಾ ಸಜ್ಜನಿಕೆ ಉಳ್ಳವಳು. ಅಂಥ ಒಳ್ಳೆಯವರನ್ನ ನಾವು ತಿಂದ್ರೆ ನಮ್ಮ ಬದುಕಿಗೆ ಮತ್ತೆ ಯಾವತ್ತೂ ಒಳ್ಳೇದಾಗುದಿಲ್ಲ, ಅದು ಕೊನೆ. ತುಂಬಾ ಹೆಚ್ಚಿನ ಸಜ್ಜನಿಕೆ ಇರುವ ವ್ಯಕ್ತಿಯನ್ನ ನಾವು ಸಾಮಾನ್ಯ ವ್ಯಕ್ತಿಯನ್ನ ಹಿಂಸಿಸಿದ್ರೇನೆ ಅನ್ಯಾಯ. ಅದು ನಮ್ಮನ್ನು ಖಂಡಿತ ಬೆನ್ನು ಹಿಡಿದು ಕಾದು ನಮ್ಮನ್ನ ಕತ್ತರಿಸತ್ತೆ. ಅಂಥದ್ರಲ್ಲೂ ಆ ಒಳ್ಳೆಯತನದ ಪರಾಕಾಷ್ಠೆಯನ್ನು ಹೊಂದಿದಂತಹ ವ್ಯಕ್ತಿಗಳಲ್ಲಿ ನಾವು ಅಪರಾಧ ಎಸಗಿದರೆ, ದ್ರೋಹ ಮಾಡಿದರೆ, ಯಾರೋ ಪಾಪದವರು ಅಂತ ಹೇಳಿ ಅವ್ರು ಮೋಸ ಹೋಗ್ತಾರೆ ಅಂತ ಅವರ ಮುಗ್ಧತೆಯನ್ನೇ ದುರುಪಯೋಗ ಪಡಿಸಿಕೊಂಡು ಅವರನ್ನ ಬೀದಿಗೆ ತಳ್ಳಿದ್ರೆ ಅದು ಎಷ್ಟು ತೀವ್ರವಾದ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಅನ್ನೋದು ರಾಕ್ಷಸರಿಗೂ ಗೊತ್ತಿತ್ತು. ಅವರು ಹೇಳ್ತಾರೆ, ಸಾಧು ಸಮ್ಮತಾಂ ಸೀತಾಂ, ಸಾಧು ಜನರಿಗೆ ಮನಸ್ಸಿಗೆ ಒಪ್ಪಿಗೆ ಆಗುವ ಸ್ವಭಾವದವಳು. ಸಮ್ಮತ ಅಂದ್ರೆ ಅವರಿಂದ ತುಂಬಾ ಪೂಜ್ಯಳು ಅಂತ ಅರ್ಥ. ಸಾಧುಗಳಿಂದ ಪೂಜ್ಯಳಾದ ಸೀತಾಂ ನ ಖಾದತ, ಈ ಸೀತೆಯನ್ನು ತಿನ್ನಬೇಡಿ. ನೇಯಂ ಶೋಚ್ಯ, ಇವಳು ಯಾವತ್ತಿಗೂ ಕೂಡ ನಿಮ್ಮ ಆಹಾರ ಆಗ್ಲಿಕ್ಕಿರುವವಳಲ್ಲ, ನೀವು ಅವಳ ವಿಷಯದಲ್ಲಿ ಯಾವುದೇ ರೀತಿಯಿಂದ ಕ್ರೂರವಾಗಿ ವರ್ತಿಸಬೇಡಿ. ಯಾಕೆಂದ್ರೆ ಮಮ ಸ್ವಪ್ನ ದರ್ಶನಂ ತನ್ನಿದರ್ಶನಂ, ನನ್ನ ಸ್ವಪ್ನದ ಅರ್ಥ ಏನಿದೆ, ನನಗೊಂದು ಕನಸು ಬಿದ್ದಿದೆ, ಅದು ನಿಮಗೆ ಒಂದು ಒಳ್ಳೆಯ ನಿಲುವನ್ನ ತಂದು ಕೊಡುತ್ತೆ. ನಿಮಗೊಂದು ದೃಷ್ಟಾಂತ, ನನ್ನ ಕನಸಲ್ಲಿ ಏನಾಯಿತು ಅದನ್ನು ಹೇಳ್ತೇನೆ, ಅದು ಇಡೀ ಜೀವನದಲ್ಲಿ ಮುಂದೆ ನಿದರ್ಶನ ನಡಿಲಿಕ್ಕಿದೆ. ಸ್ವಪ್ನ ದರ್ಶನ ಅನ್ನುವಂಥ ಘಟನೆ ಏನಿದೆ ಅದು ಮುಂದೆ ನಿಮಗೊಂದು ಮುಂದೆ ನಡಿಲಿಕ್ಕಿರುವ ದೃಷ್ಟಾಂತದ ಸಂಗತಿ ಆಗುತ್ತೆ, ನೀವೆಲ್ಲ ಕಾಣ್ತೀರಿ ಅದನ್ನ. ಅಂತಹದ್ದೊಂದು ಸ್ವಪ್ನ ನನಗೆ ಬಿದ್ದಿದೆ, ಮುಂದೆ ಏನಾಗತ್ತೆ ಅನ್ನೋದನ್ನ ತಿಳಿಸುವ ಒಂದು ಸ್ವಪ್ನ ನನಗೆ ಬಿದ್ದಿದೆ, ಅದನ್ನ ನಾನು ನಿಮ್ಗೆ ಹೇಳಬೇಕು ಅಂತ ಮುಂದೆ ಅದನ್ನ ಹೇಳ್ತಾಳೆ. ಆದ್ರೆ ಮೊದಲೊಮ್ಮೆ ತಡಿಬೇಕಲ್ಲ. ಆತ್ಮಾನಂ ಖಾದತ, ನಿಮ್ ತಿನ್ಲಿಕ್ ಬೇಕು ತಾನೆ, ಹಸಿವಾಗಿದೆ ಅಂತ ತಾನೇ ಅವಳನ್ನ ಕತ್ತರಿಸಿ ತುಂಡು ತುಂಡು ಮಾರಿ ಮದ್ಯದ ಜೊತೆಗೆ ಚಪ್ಪರಿಸಿ ತಿಂತೇವೆ ಅಂತ ಬೊಬ್ಬೆ ಹೊಡೆದು ಆಕೆಯನ್ನ ಆಕ್ರಮಣಶೀಲರಾಗಿ ನೀವು ನುಗ್ಗುತ್ತಾ ಇರುವುದು. ಮೊದಲು ನನ್ನನ್ನು ತಿಂದು ಬಿಡಿ, ಅವಳನ್ನು ತಿನ್ಬೇಡಿ. ಅವಳು ತುಂಬಾ ತುಂಬಾ ಸಜ್ಜನಿಕೆಯಿಂದ ಕೂಡಿದವಳು. ಒಂದು ಹೆಣ್ಣು ಇನ್ನೊಂದು ಹೆಣ್ಣಿನ ನೋವನ್ನ ಗುರುತಿಸಿ ಮಾತಾಡ್ತಾಳೆ. ನೇಯಂ ಶೋಚ್ಯ, ಇವಳು ನಿಮ್ಮಿಂದ ಹೀಗೆ ಅಯ್ಯೋ ಅಂತ ಅಳುವ ಸ್ಥಿತಿಗೆ ಹೋಗ್ಬೇಕಾದವಳಲ್ಲ, ಇವಳನ್ನ ನೀವು ಹೀಗೆ ಅಳಿಸ್ಬಾರ್ದು ಅಂತ ಅರ್ಥ. ನಿಮ್ಮಿಂದಾಗಿ ಅಳಿಸಿಕೊಳ್ಳುವುದಕ್ಕೆ ಆಕೆ ಯೋಗ್ಯಳಲ್ಲ, ನೀವು ಅವಳನ್ನು ಅಳಿಸುವುದು ತಪ್ಪು ಅಂತ. ಯಾಕೆಂದ್ರೆ ಮಮ ಸ್ವಪ್ನ ದರ್ಶನಂ ತನ್ನಿದರ್ಶನಂ, ನನಗೊಂದು ಸ್ವಪ್ನ ಬಿದ್ದ ದೃಷ್ಟಾಂತ ಏನಿದೆ ಅದು ನಿಮಗೆ ಮುಂದೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಅದು ಸ್ವಪ್ನ ದರ್ಶನ ಅಂದ್ರೆ ಒಂದು ಶಕುನ ಅಂತ ಅರ್ಥ.
ಆತ್ಮಾನಂ ದ್ವಿತೀಯ ಏಕ, ಖಾದತ ತಿನ್ನಿರಿ ಅಂತ ಹೇಳ್ತಾ ಇರೋದು. ಇದು ನೀವು ಅನ್ನುವ ಅರ್ಥದಲ್ಲಿ ಬಂದದ್ರಿಂದ ಮಧ್ಯಮ ಆಯಿತು. ಖಾದ ಖಾದ ಖಾದತಾ ಖಾದತಂ ಖಾದತ ಲೋಟ್ ಮಧ್ಯಮ ಬಹು. ಅನಾರ್ಯಾಹ್ ಅದು ಸಂಬೋಧನೆ, ಬಹುವಚನದಲ್ಲಿ ವಿಸರ್ಗ ಲೋಪ ಆಗಿದೆ. ಅನಾರ್ಯಾಹ್ ರಾಕ್ಷಸಿಯರೇ, ನ ಅವ್ಯಯ, ಸೀತಾಂ ದ್ವಿತೀಯ ಏಕ, ಸಾಧು ಸಮ್ಮತಾಂ ಸಾಧೂನಾಂ ಸಮ್ಮತಾ ಸಾಧು ಸಮ್ಮತಾ ಸ್ತ್ರೀಲಿಂಗ ದ್ವಿತೀಯ ಏಕ, ನ ಇಯಂ ನೇಯಂ ಇಯಂ ಇದಂ ಶಬ್ದದ ಸ್ತ್ರೀಲಿಂಗದ ಪ್ರಥಮ ವಿಭಕ್ತಿ ಏಕವಚನ ನ ಅವ್ಯಯ, ಶೋಚ್ಯಾ ಸ್ತ್ರೀಲಿಂಗ ಪ್ರಥಮ ಏಕ, ಮಮ ಷಷ್ಠಿ ಏಕ, ಸ್ವಪ್ನ ದರ್ಶನಂ ಸ್ವಪ್ನಸ್ಯ ದರ್ಶನಂ ಸ್ವಪ್ನ ದರ್ಶನಂ ನಪುಂಸಕಲಿಂಗ ಪ್ರಥಮ ವಿಭಕ್ತಿ ಏಕವಚನ, ತನ್ನಿದರ್ಶನಂ ತಸ್ಮಿನ್ ನಿದರ್ಶನಂ ಅಂತ ಇಲ್ಲಿ ಸ್ವಪ್ನ ದರ್ಶನ ಅನ್ನೋದು ತನ್ನಿದರ್ಶನಂ ತಸ್ಮಿನ್ ನಿದರ್ಶನಂ. ಇವಳನ್ನ ನಶೋಚ್ಯ ಅನ್ನೋ ವಿಷಯದಲ್ಲಿ ನನ್ನ ಸ್ವಪ್ನವೇ ನಿಮಗೆ ಒಂದು ಉದಾಹರಣೆ, ನಿಮಗೊಂದು ದರ್ಶನ. ನಿದರ್ಶನ ಅಂದ್ರೆ ಒಂದು ಉದಾಹರಣೆ ಅಂತ ಅರ್ಥ. ತಸ್ಮಿನ್ ನಿದರ್ಶನಂ ನೇಯಂ ಶೋಚ್ಯ ಇತ್ಯಸ್ಮಿನ್ ವಿಷಯೇ ನಿದರ್ಶನಂ. ಇವಳು ಅಳಬೇಕಾದವಳಲ್ಲ, ಕೋಪಗೊಂಡರೆ ಇವಳು ನಿಮ್ಮನ್ನ ಅಳಿಸಿ ಬಿಡ್ತಾಳೆ, ಅಳ್ಳಿಕ್ಕೂ ಇರಲ್ಲ ನೀವು ಅನ್ನೋದನ್ನ ಹೇಳಲಿಕ್ಕೆ ಹೊರಟಿದ್ದಾಳೆ ಅವಳು. ಅದು ಕೂಡ ದ್ವಿತೀಯ ಪ್ರಥಮ ವಿಭಕ್ತಿ ದ್ವಿವಚನ. ತಸ್ಮಿನ್ ನಿದರ್ಶನಂ ಅದು ಸಪ್ತಮಿ ತತ್ಪುರುಷ ಸಮಾಸ. ಮುಂದೆ ಹೋಗೋಣ. ನವನಿಧಿಯವರು ಹೇಳಿ. ಇತ್ತಂ ವದಂತಿ ತ್ರಿಜಟಾಂ
ಇತ್ತಂ ವದತಿ ತ್ರಿಜಟಾಂ. ಇತ್ತಂ ವದತಿ ತ್ರಿಜಟಾಂ.
ವದಂತೀಂ ತ್ರಿಜಟಾಂ
ಇತ್ತಂ ವದಂತೀಂ ತ್ರಿಜಟಾಂ. ಇತ್ತಂ ವದಂತೀಂ ತ್ರಿಜಟಾಂ.
ರಾಕ್ಷಸ್ಯಃ ಪರ್ಯವಾರಯನ್
ರಾಕ್ಷಸ್ಯ ಪರ್ಯವಾರಯನ್. ರಾಕ್ಷಸ್ಯ ಪರ್ಯವಾರಯನ್.
ಭೀತಾ ಸಂತ್ಯಜ್ಯತಾಂ ತನ್ವೀಂ
ಭೀತಾ ಸಂತ್ಯಜ್ಯತಾಂ ತಾನ್ವೀಂ. ಭೀತಾ ಸಂತ್ಯಜ್ಯತಾಂ ತಾನ್ವೀಂ.
ತನ್ವೀಂ
ತನ್ವೀಂ.
ಸ್ವಪ್ನಂ ಬ್ರೂಹೀತಿ ಚಾಬ್ರುವನ್.
ಸ್ವಪ್ನಂ ಬ್ರೂಹೀತಿ ಚಾಬ್ರುವನ್. ಸ್ವಪ್ನಂ ಬ್ರೂಹೀತಿ ಚಾಬ್ರುವನ್.
ಆ ಶಕುನದ ಸಂಗತಿಯನ್ನ ಹೇಳಿದೊಡನೆ ರಾಕ್ಷಸಿಯರ ಮನದಲ್ಲಿ ಮೂಡಿದ ಭೀತಿ ಅವಳ ಬಗ್ಗೆ ಏನೂ ಕ್ರೂರವಾಗಿ ವರ್ತಿಸುವುದಕ್ಕೆ ತಡೆ ಒಡ್ಡಿತು. ಅದನ್ನು ಮುಂದುವರಿಸ್ಲಿಕ್ಕೆ ಅವರಿಗೆ ಆಗ್ಲಿಲ್ಲ. ಇತ್ತಂ ವದಂತೀಂ ತ್ರಿಜಟಾಂ. ಅವಳು ಗಮನಿಸಿ, ಅದರಲ್ಲಿ ಒಂದು ಕುತೂಹಲ ಇತ್ತು, ಒಂದು ಸ್ವಪ್ನ ಇದೆ, ನನಗೆ ಏನಾಗುತ್ತೆ ಅಂತ ಗೊತ್ತಾಗ್ತಿದೆ ಅಂತ ಹೇಳಿದಾಗ ನೀವು ಅವಳನ್ನ ಏನು ಮಾಡಬಾರ್ದು, ಅದರಿಂದ ಅನರ್ಥ ಆಗತ್ತೆ, ನನಗೊಂದು ಕನಸು ಬಿದ್ದಿದೆ ಅಂತ ಹೇಳಿದಾಗ ಎಲ್ಲರೂ ಒಂದ್ಸರ್ತಿ ಜಾಗೃತರಾದ್ರು. ಏನಪ್ಪಾ ಅಂತ ಕನಸು ನಮ್ಮ ಬಗ್ಗೆ ಎಲ್ಲ ಹೇಳ್ತಾ ಇದೆ. ಎಲ್ರಿಗೂ ಈ ಜಾತಕ, ಜ್ಯೋತಿಷ್ಯ ಅಥವಾ ಒಂದು ರೀತಿಯ ಮುಂದಾಗುವ ವಿಷಯದಲ್ಲಿರುವ ಕುತೂಹಲ ಅಥವಾ ಶಕುನ ಅಥವಾ ಯಾವುದು ನಮ್ಮ ಕಣ್ಣ ಅಳತೆಗೆ ಮೀರಿದ ಸಂಗತಿಯ ಬಗ್ಗೆ ತಿಳಿಲಿಕ್ಕೆ ಏನೋ ಒಂದು ಅವಕಾಶ ಇದೆ ಎಂದಾಗ ಒಂದ್ಸರ್ತಿ ಕಿವಿ ನೆಟ್ಟಗಾಗತ್ತೆ. ಹಾಗೆ ಇತ್ತಂ ಈ ರೀತಿಯಾಗಿ ವದಂತೀಂ ತ್ರಿಜಟಾಂ ಈ ರೀತಿಯಾಗಿ ಸೀತೆಯನ್ನು ಹೊಡೆಯದಿರಿ, ಸೀತೆ ನಿಮ್ಮಿಂದ ನೋಯಿಸಲ್ಪಡಬೇಕಾದವಳಲ್ಲ, ಅವಳು ಸಜ್ಜನರಿಗೆ ಅತ್ಯಂತ ಮೆಚ್ಚುಗೆಯಾದವಳು, ಅಂಥವಳಗೆ ನೀವು ಅನರ್ಥ ಮಾಡಿದರೆ ನಿಮ್ಮ ಬದುಕೇ ಅನರ್ಥ ಆಗಿ ಹೋಗುತ್ತೆ ಅನ್ನುವ ಸೂಚನೆಯನ್ನು ಕೊಡುವ ಕನಸು ನನಗೆ ಬಿದ್ದಿದೆ ಅಂತ ಹೇಳುತ್ತಿರುವ ತ್ರಿಜಟಾನ್ ರಾಕ್ಷಸ್ಯ ಪರ್ಯವಾರಯನ್. ಒಂದು ನನ್ನನ್ನು ತಿನ್ನಿ ಅಂತ ಹೇಳಿದ್ದು, ಎರಡನೇದು ಅವಳು ಏನ್ ಹೇಳ್ತಾಳೆ ಅಂತ ಕೇಳಲಿಕ್ಕೆ ಕಾತರರಾದದ್ದು. ಎರಡನೇದ್ರಲ್ಲಿ ಸಮಾಧಾನ ಆಗ್ಲಿಲ್ಲ ಅಂದ್ರೆ ಮೊದಲ ಕೆಲಸ ಆಗ್ತಿತ್ತೋ ಏನೋ. ಆ ಸ್ವಪ್ನದ ಯೋಚನೆಗಳಲ್ಲಿ ಅವರ ಮನಸ್ಸಿಗೆ ಸಮಾಧಾನ ಆಗೋ ವಿಷಯ ಏನು ಸಿಗ್ಲಿಲ್ಲ ಅಂದ್ರೆ ತ್ರಿಜಟೆ ಮೋಸ್ಟ್ಲಿ ಅಲ್ಲಿ ಬಲಿ ಆಗ್ತಿದ್ಲು. ಯಾಕೆಂದ್ರೆ ಅಲ್ಲಿ ರಾಕ್ಷಸರಲ್ಲಿ ಅಯ್ಯೋ ನಮ್ಮ ಜಾತಿಯವರು ಇವರನ್ನು ಹೆಂಗ್ ತಿನ್ನುದು, ಈ ಎಲ್ಲ ಭಾವನೆಗಳಿಲ್ಲ. ಅವರವರಲ್ಲೇ ಪರಸ್ಪರ ಕಲಹ ಉಂಟಾಯ್ತು ಅಂದ್ರೆ ಒಬ್ಬರನ್ನು ಹೊಡೆದೇ ತಿನ್ನುವುದು ಅವರು. ಅದು ರಾಕ್ಷಸಿಯರ ಸ್ವಭಾವ. ಲೋಕದಲ್ಲಿ ಈಗ ಏನ್ ಎಥೀಸ್ಟು ಅಂತಗಳು ಏನು ನಾಸ್ತಿಕ್ಯದ ಪರಾಕಾಷ್ಠೆ ಅಂತ ತಲುಪಿರ್ತಾರೆ, ಅವ್ರು ಯಾರಿಗೂ ಯಾರಿಲ್ಲ, ಯಾರಿಗೆ ಯಾರುಂಟು ಎರವಿನ ಸಂಸಾರ ಅಂತ ಅವರು ಇದೇ ಹಾಡನ್ನು ಅವರ ಭಾಷೆಯಲ್ಲಿ ಹೇಳ್ಕೊಂಡು ತಿರುಗ್ತಿರ್ತಾರೆ. ಯಾರಿಗೆ ಯಾರೂ ಇಲ್ಲ. ವಿಶ್ವಾಸ ಅನ್ನೋದು ಕೇವಲ ಒಂದು ವಿಶ್ವಸ್ತೆ ನಾತಿ ವಿಶ್ವಸೇತ್, ನಮ್ಮನ್ನು ವಿಶ್ವಾಸ ಇಟ್ಟವನ ಮೇಲೆ ಏನು ವಿಶ್ವಾಸ ಇಡಬಾರ್ದು ಅಂತ ಅನ್ನೋದು ದುರ್ಯೋಧನನ ನೀತಿ, ಕಣಿಂಕ ಹೇಳಿಕೊಟ್ಟ ನೀತಿ. ಅದನ್ನೇ ನಿರಂತರವನ್ನು ಪಾಲಿಸಿದ್ದು ಕೂಡ ಕರ್ಣನ ವಿಷಯದಲ್ಲೂ ಕೂಡ. ಆದ್ರೆ ಅದು ಅರ್ಥ ಆಗ್ಲಿಲ್ಲ ಅಷ್ಟೇ. ಹಾಗೆ ಇಲ್ಲಿ ಅವರಿಗೆಲ್ಲ ಒಂದು ಕುತೂಹಲ ಬಂತು, ಏನ್ ನಂಬಬೇಕು, ಇವಳು ಹೇಳಿದ ಮಾತನ್ನ ನಂಬಬೇಕಾ ಬೇಡವಾ, ಇದೆಲ್ಲ ಯೋಚನೆ ಮಾಡ್ಬೇಕಾದವಳು ತ್ರಿಜಟ. ಆದ್ರೆ ಅವಳು ಯೋಚನೆ ಮಾಡ್ಲಿಲ್ಲ, ಏನಾದ್ರೂ ಆದ್ರೆ ಆಗ್ಲಿ, ಸತ್ಯವನ್ನು ಹೇಳಿಬಿಟ್ರೆ ಏನ್ ತಪ್ಪು ಅಂತ ಪರ್ಯವಾರಯನ್ ಸುತ್ತ ಅವಳನ್ನು ಆವರಿಸಿಕೊಂಡು ಕೂತು ಬಿಟ್ರು. ಆದ್ರೆ ಕೂಡುವಾಗ ಒಂದು ಭಯ ಇತ್ತು, ಭೀತಾಹ ತಾಂ ತನ್ವೀಂ ಸಂತ್ಯಜ್ಯ, ಆ ಸೀತೆಯನ್ನು ಅಲ್ಲೇ ಪಕ್ಕದಲ್ಲಿ ಬಿಟ್ಟು ಇವಳು ಸುತ್ತ ಬಂದು ಆವರಿಸಿಕೊಂಡ್ರು. ಬ್ರೂಹಿ ಸ್ವಪ್ನಂ ಬ್ರೂಹಿ, ಅದೇನೋ ಕನಸು ಬಿತ್ತಲ್ಲ ಹೇಳು ಹೇಳು ಇತಿ ಅಬ್ರುವನ್, ಹೀಗೆ ಅವಳನ್ನು ಒತ್ತಾಯಿಸಿದ್ರು. ಇತಿ ಚ ಅಬ್ರುವನ್, ಒತ್ತಾಯಿಸುವುದನ್ನು ಇತಿ ಇತ್ಯೇವ ಅಬ್ರುವನ್, ಹೇಳಿ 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 ಅಂತ ಒತ್ತಾಯ ಮಾಡಿದ್ರು. ಇತ್ತಂ ಅವ್ಯಯ ವದಂತೀಂ ತ್ರಿಜಟಾಂ ಸ್ತ್ರೀಲಿಂಗ ದ್ವಿತೀಯ ಏಕ. ಈ ವದಂತಿ ಅನ್ನೋದು ವದಧಾತುವಿನ ಶತ್ರುಪ್ರತ್ಯಯದ ಸ್ತ್ರೀಲಿಂಗದ ದ್ವಿತೀಯ ವಿಭಕ್ತಿಯ ಏಕವಚನದ ರೂಪ. ವದಂತೀಂ, ವದನ್ ಅಂತ ಪುಲ್ಲಿಂಗ, ವದಂತಿ ಅಂತ ಸ್ತ್ರೀಲಿಂಗ, ವದಂತಿ ವದಂತ್ಯೋ ವದಂತ್ಯಃ ಅಂತ ರೂಪ ಆಗಿದೆ. ತ್ರಿಜಟಾಂ ರಾಕ್ಷಸ್ಯ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಬಹುವಚನ, ಪರ್ಯವಾರಯನ್ ವೃಂಜುವರಣೆ ನಿಚ್ ಪ್ರತ್ಯಯ, ಪರಿ ಅನ್ನೋದು ಉಪಸರ್ಗ, ಲಂಗ್ ಪ್ರಥಮ ಬಹು, ಭೀತಾಹ ಸ್ತ್ರೀಲಿಂಗ ಪ್ರಥಮ ಬಹು, ಸಂತ್ಯಜ್ಯ ಲೆಪ್ರತ್ಯಯ ಅಂತ ಮವ್ಯಯಂ, ತಾಂ ತನ್ವೀಂ ಆ ಸ್ತ್ರೀಯನ್ನು ಕುರಿತಾಗಿ ಅಥವಾ ತಾಂ ತನ್ವೀಂ ಸಂತ್ಯಜ್ಯ, ಅಂತಹ ತೆಳುವಾದ ಶರೀರವುಳ್ಳ ಸೀತೆಯನ್ನ ತೊರೆದು ಸ್ವಪ್ನಂ ಬ್ರೂಹಿ, ನಪುಂಸಕಲಿಂಗ ದ್ವಿತೀಯ ಏಕ, ಬ್ರೂಹಿ ಬ್ರೂಂಜ್ ವ್ಯಕ್ತಾಯಾಂ ವಾಚಿ ಲೋಟ್ ಮಧ್ಯಮ ಏಕ, ಹೇಳು ಅಂತ ಅರ್ಥ. ಬ್ರೂಹಿ ಅಂದ್ರೆ ಇತಿ ಅವ್ಯಯ ಚ ಅವ್ಯಯ, ಅಬ್ರುವನ್ ಅಬ್ರವೀತ್ ಅಬ್ರುವತಾಂ ಅಬ್ರುವನ್ ಲಂಗ್ ಪ್ರಥಮ ಬಹು. ಇದು ಆ ಶ್ಲೋಕದಲ್ಲಿ ಬಂದ ಒಟ್ಟು ಸಂಗತಿ. ಸುಧಾ ಅವರು ಹೇಳಿ. ಓ, ಶ್ಲೋಕ ಸಮಯ ಆಯ್ತಲ್ಲ, ನಾಳೆ ಮುಂದಿನ ಶ್ಲೋಕದ ಭಾವವನ್ನು ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.
ಭಾಗವತ ಇರುತ್ತೆ.
ಹರೇ. ಭಾಗವತ ಇದೆ.
ನಾಳೆ ಬೆಳಿಗ್ಗೆ ಪಾಠ.
ನಾಳೆ ಬೆಳಿಗ್ಗೆ ಪಾಠ ಇಲ್ಲ, ಗೀತಾ ತಾತ್ಪರ್ಯನೂ ಇಲ್ಲ, ವಿಷ್ಣು ಪುರಾಣನೂ ಇರಲ್ಲ. ಜೊತೆಗೆ ಇನ್ನೊಂದು ಯಾವ್ದು ಇದ್ದಿದ್ದು
ಚತುರ್ದಶ ಸ್ತೋತ್ರ.
ಅದು
ಚತುರ್ದಶ ಸ್ತೋತ್ರಗಳು.
ಚತುರ್ದಶ ಸ್ತೋತ್ರನೂ ಮೋಸ್ಟ್ಲಿ ಇರಲ್ಲ. ಅಕಸ್ಮಾತ್ ಇದ್ರೆ ಆ ಹೊತ್ತಿಗೆ ನಾನು ಚತುರ್ದಶ ಸ್ತೋತ್ರ ಒಂದು ಬರ್ಲಿಕ್ಕಾಗತ್ತೆ ನೋಡ್ತೇನೆ, ನೆಟ್ವರ್ಕ್ ಇದ್ರೆ, ಅಲ್ಲಿ ಸಮಯ ಸಿಕ್ಕಿದ್ರೆ, ಇಲ್ಲ ಅಂದ್ರೆ ಇಲ್ಲ.
ಹಾ.
ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು.